ಫುಲ್ ಮೀಲ್ಸ್ ರೆಡಿ ಇದೆ, ಸವಿಯೋಕೆ ನೀವು ರೆಡಿಯಾಗಿರಿ. ಯಾವ ಫುಲ್ ಮೀಲ್ ಎಲ್ಲಿ ಅಂತ ಕೇಳ್ತಾ ಇದ್ದೀರಾ? ನಾವ್ ಹೇಳ್ತಾ ಇರೋದು ಕನ್ನಡ ಸಿನಿಮಾ ಫುಲ್ ಮೀಲ್ಸ್ ಬಗ್ಗೆ. ಹೌದು, ಸ್ಯಾಂಡಲ್ವುಡ್ ನಲ್ಲಿ ಫುಲ್ ಮೀಲ್ಸ್ ರೆಡಿಯಾಗಿದೆ. ಮನೋರಂಜನೆ ಕೊಡಲು ಲಿಖಿತ್ ಶೆಟ್ಟಿ, ತೇಜಸ್ವಿನಿ ಶರ್ಮಾ, ಖುಷಿ ರವಿ ಜೋಡಿ ತಯಾರಾಗಿದೆ. ಇದೊಂದು family entertainment, triangle love story ಹಾಗೂ ಕಾಮಿಡಿ ಜಾನರ್ ಇರುವಂತಹ ಮೂವಿ ಇದು. ವಿನಾಯಕ್ ಎನ್ ನಿರ್ದೇಶನದ ಚೊಚ್ಚಲ ಚಿತ್ರ. ಹಲವು ಸಿನಿಮಾಗಳಲ್ಲಿ ಸಹಾಯಕ ಹಾಗೂ ಸಹ ನಿರ್ದೇಶಕರಾಗಿ ಕೆಲಸ ಮಾಡಿರುವ ವಿನಾಯಕ್ ಎನ್ ಇದೇ ಮೊದಲ ಬಾರಿಗೆ ಆಕ್ಷನ್ ಕಟ್ ಹೇಳ್ತಾ ಇರುವ ಫುಲ್ ಮೀಲ್ ಸಿನಿಮಾ ಚಿತ್ರೀಕರಣ ಪೂರ್ಣಗೊಂಡಿದ್ದು ಪೋಸ್ಟ್ ಪ್ರೊಡಕ್ಷನ್ ಕೆಲಸ ನಡೀತಾ ಇದೆ. ಫುಲ್ ಮೀಲ್ಸ್ ನಲ್ಲಿ ಮನೋರಂಜನೆಯ ರಸದೌತಣ ಇದೆ ಎನ್ನಲಾಗಿದೆ. ಸಂಕಷ್ಟಹರ ಗಣಪತಿ ಸಿನಿಮಾ ಖ್ಯಾತಿಯ ನಟ ಲಿಖಿತ್ ಶೆಟ್ಟಿ ನಾಯಕರಾಗಿ ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ತೇಜಸ್ವಿನಿ ಶರ್ಮಾ ಹಾಗೂ ಖುಷಿ ರವಿ ಅವರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ನಾನು ಈಗಾಗಲೇ ತಿಳಿಸಿದಂತೆ ಇದೊಂದು ಟ್ರಯಾಂಗಲ್ ಲವ್ ಸ್ಟೋರಿ. ಹಾಗಾಗಿ ಇಲ್ಲಿ ಇಬ್ಬರು ನಾಯಕಿಯರನ್ನ ನಾವು ಕಾಣಬಹುದಾಗಿದೆ. ವೆಡ್ಡಿಂಗ್ ಫೋಟೋಗ್ರಾಫರ್ ಸುತ್ತ ಸುತ್ತುವ ಕಥಾಹಂದರ ಹೊಂದಿರುವ ಚಿತ್ರ ಇದಾಗಿದ್ದು ಮನೋರಂಜನೆಯ ಜೊತೆಗೆ ಸಾಕಷ್ಟು ಹೊಸ ವಿಷಯಗಳನ್ನು ಒಳಗೊಂಡಿದೆ. ಇನ್ನು ಪಾತ್ರಗಳ ವಿಚಾರವಾಗಿ ಫುಲ್ ಮೀಲ್ಸ್ ಚಿತ್ರದಲ್ಲಿ ಮುಖ್ಯವಾಗಿ ಮೂರು ಪಾತ್ರಗಳಿವೆ. ಇದರ ಪೋಸ್ಟರ್ ನೋಡಿದಾಗ ತ್ರಿಕೋನ ಪ್ರೇಮಕತೆ ಇದರಲ್ಲಿ ಇರಬಹುದು ಅಂತ ಅನ್ಸುತ್ತೆ. ನಟ ಲಿಖಿತ್ ಇದರಲ್ಲಿ ವೆಡ್ಡಿಂಗ್ ಫೋಟೋಗ್ರಾಫರ್ ಪಾತ್ರ ಮಾಡಿದ್ದಾರೆ. ಖುಷಿ ರವಿ ಮದುಮಗಳ ಪಾತ್ರ ಮಾಡಿದ್ದಾರೆ ಹಾಗೂ ತೇಜಸ್ವಿನಿ ಶರ್ಮಾ ಮೇಕಪ್ ಆರ್ಟಿಸ್ಟ್ ಆಗಿ ಕಾಣಿಸಿಕೊಂಡಿದ್ದಾರೆ. ಮೇಲ್ನೋಟಕ್ಕೆ ಇದು ತ್ರಿಕೋನ ಪ್ರೇಮ ಕಥೆಯಂತೆ ಅನ್ಸಿದ್ರು ಕೂಡ ಒಬ್ಬ ಫೋಟೋಗ್ರಾಫರ್ ಮದುವೆ ಮನೆಗೆ ಹೋದಾಗ ಏನೆಲ್ಲಾ ನಡೆಯುತ್ತೆ ಅನ್ನೋದರ ಸುತ್ತ ಈ ಕತೆ ಸಾಗುತ್ತೆ. ಸುಂದರ ಪ್ರೇಮ ಕಥೆಯ ಜೊತೆಗೆ ಹಾಸ್ಯದ ಅಂಶಗಳು ಇದರಲ್ಲಿದೆ. ಇಡೀ ಕುಟುಂಬ ಮನೋರಂಜನೆ ಪಡೆಯಬಹುದಾದ ಚಿತ್ರ ಇದು. ಸದ್ಯಕ್ಕೆ ಈ ಸಿನಿಮಾದ ರೀ ರೆಕಾರ್ಡಿಂಗ್ ಹಾಗೂ ಡಿಐ ಕೆಲಸಗಳು ನಡೀತಾ ಇದ್ದು, ಈ ವರ್ಷಾಂತ್ಯಕ್ಕೆ ಇದನ್ನ ತೆರೆ ಮೇಲೆ ತರೋದಕ್ಕೆ ಆಲೋಚನೆ ಮಾಡಿದೆ ಚಿತ್ರತಂಡ. ಹಾಸ್ಯ ಅಂದ ಕೂಡ್ಲೆ ಟೀಕೆ ಅಥವಾ ದ್ವಂದ್ವ ಬರುವ ಮಾತುಗಳಿಲ್ಲ. ಮದುವೆ ಕಾರ್ಯಕ್ರಮಗಳಿಗೆ ಆಗಾಗ ತಿರುಗಾಡ್ತಾ ಇದ್ದಾಗ ಅಲ್ಲಿ ಹೊಳೆದ ಕಥೆಯನ್ನ ಆಧರಿಸಿ ನಿರ್ದೇಶಕ ಕತೆ ಮಾಡಿದ್ದಾರೆ. ಇದರಲ್ಲಿ ಪ್ರೇಕ್ಷಕರಿಗೆ ಮುಜುಗರ ಆಗದಿರುವ ಸಹಜ ಹಾಗೂ ನಗಿಸುವ ಹಾಸ್ಯ ದೃಶ್ಯಗಳಿವೆ. ಇದರ ಜೊತೆಗೆ ವೆಡ್ಡಿಂಗ್ ಫೋಟೋಗ್ರಾಫರ್ ಜೀವನದ ಬಗ್ಗೆಯೂ ಬೆಳಕು ಚೆಲ್ಲಲಾಗಿದೆ. ಫುಲ್ ಮೀಲ್ ಸಿನಿಮಾ ಚಿತ್ರೀಕರಣವು ಬೆಂಗಳೂರು, ನಂದಿಬೆಟ್ಟ, ರಾಮನಗರ ಮುಂತಾದೆಡೆ ನಡೆದಿದೆ. ಚಿತ್ರದ ತಾರಾಗಣದಲ್ಲಿ ರಂಗಾಯಣ ರಘು, ಸೂರಜ್ ಲೋಕ್ರೆ, ಜೈ ಚಂಡೂರು, ರವಿಶಂಕರ್ ಗೌಡ, ರಾಜೇಶ್ ನಟರಂಗ, ಸುಜಯ್ ಶಾಸ್ತ್ರಿ, ಚಂದ್ರಕಲಾ ಮೋಹನ್, ಹೊನ್ನವಳ್ಳಿ ಕೃಷ್ಣ, ರಮೇಶ್ ಪಂಡಿತ್, ಚೇತನ್ ದುರ್ಗಾ, ನಾಗೇಂದ್ರ ಅರಸ್, ಮೂಗು ಸುರೇಶ್, ಕೋಟೆ ಪ್ರಭಾಕರ್ ಸೇರಿದಂತೆ ಅನೇಕರು ಪ್ರಮುಖ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಸಿನಿಮಾಗೆ ಹರೀಶ್ ಗೌಡ ಸಂಭಾಷಣೆ ಬರೆದಿದ್ದು, ಮನೋಹರ್ ಜೋಶಿ ಛಾಯಾಗ್ರಹಣ, ಗುರುಕಿರಣ್ ಸಂಗೀತ, ದೀಪು ಎಸ್ ಕುಮಾರ್ ಸಂಕಲನ, ವಿಶ್ವಾಸ್ ಕಶ್ಯಪ್ ಕಲಾ ನಿರ್ದೇಶನವಿದೆ.